ತೊಂಡ ಮರಿಗೆ ನಮ್ಮ ಭೀಮೋಣ ಒಂಟ ಕೈಯಾಗ ಮಾಸ್ತರ್ನ ಒಂದು ಕೈ ಹಿಡಿತಾನ. ಬಿಡಿಸ್ಕೊಂಡು ಚೇರ್ ಹಾರ್ನಪ್ಪ ಅಂತಂದ್ರ ಟೈಮ್ ಹಚ್ಚಿರದಕ್ಕ.
ಹೌದು.
ಬಿಡಿಸ್ಕೊಂಡು ಹಾರ್ನಪ್ಪ ಅಂತಂದ್ರ ನಮ್ಮ ಮ್ಯಾಳಿನ ರೊಕ್ಕ ಇಲ್ಲೇ ಬಿಟ್ಟು ಹೋಗ್ತೀನಿ ನಾ.
ಹೌದ್. ಹೌದು ಹೌದು.
ಜೇರ್ ನೋಡ್, ನಮಕ್ಕಿಂತ ಮೊದಲು ಅವರೇ ಹೋಗ್ತಾರ.
ಹೌದು ಹೌದು.
ಹೌದಿಲ್ಲನ?
ಮಾಮ ಕಾಡವನಲ್ರಿ ಹಂಗೆ ಮಗಳು ಕೊಟ್ಟನಂದ್ರ.
ಹೇಳಿ.
ಹೌದ್.
ಭೀಮಣ್ಣ.
ಏನಾಯ್ತ್ರಿ ಗೌಡ್ರ ಮಾತಾ?
ಮಾವಲ್ಲಕತ್ತಾನ.
ಏನಲ್ಲಕತ್ತಾರ್ರಿ?
ನಿನ್ನ ಜಾನಪದ ನೀ ಮಾವ ಅನ್ನೋದು.
ಹೌದ್.
ಅವು ಆ ಕಡೆ ಕುಚ್ಚು ಕುಚ್ಚು ಮ್ಯಾಳಿನ ಜೋಡಿ ಇಟ್ಟುಕೋ, ಹೆಣ್ಣು ಮ್ಯಾಳಿನ ಜೋಡಿ, ನನ್ನ ಜೋಡಿ ಬ್ಯಾಡ. ಯಾಕ ನೀ ಏನ್ ಹುಲಿಗಿಲಿ ಕಟ್ಟಿ ಏನ್?
ಹೌದ್.
ಅಲ್ಲ.
ದೋತ್ರಾರಿ ಹಿಡಿದು ನೋಡು, ಏನ್ ಹಿಡಿದು ಹಿಡಿತು ನೋಡು, ಕೇಳಿದ್ನಾರ ಕೇಳತ್ತ.
ಅಲ್ಲ, ದೋತ್ರ ಹಿಡಿಬೇಡ, ಅದೇ ಹಿಡಿಯತ್ತ.
ಮಾಸ್ತರ, ನಿನಗ್ ಒಂದೇ ಕೈ ಹಿಡಿತೀನಿ, ಹೊತ್ತು ಹೊಡ್ತಾನ ಕಸ್ಕೊಂಡು ಹೋಗು. ನಮ್ಮ ಮ್ಯಾಲಿನ ರೊಕ್ಕ ನಿನಗ ಬಿಟ್ಟು ಬಿಡ್ತೀನ. ಒಂದೇ ಕೈ ಹಿಡಿತೀನಿ, ನೀ ಎರಡು ಕೈ ನನಗೆ ಹಿಡಿ, ನಾ ಕಸ್ಕೊಂಡು ಹೋಗ್ತೀನಿ, ನಿನ್ನ ಮ್ಯಾಲಿನ ರೊಕ್ಕ ನನಗ್ ಬಿಡು.
ಹೌದಿಲ್ಲ?
ಹೌದು.
ಅದಕ್ಕ ಭೀಮಣ್ಣಗಂದ್ರು.
ಏನಂದ್ರಿಪ್ಪ ಮಾವ?
ಏನತ್ತಾನಂದ್ರ, ದೋತ್ರ ಕಚ್ಚಿ ಹಿಡಿಬೇಡ.
ಹೌದ್. ಹಾ, ಮತ್ತೆ ಹಿಡಿದು ನೋಡು.
ಹೌದಿಲ್ಲ?
ಹೌದು ಯಪ್ಪ.
ಅದಕ್ಕ ನಂದೊಂದು ಮಾತದ.
ಏನಂದ್ರಿಪ್ಪ ಮಾತ?
ಆಯ್ತು, ನೀವು ಹೇಳಿರಂದ್ರ ಕಚ್ಚಿ ಹಿಡಿಯಲ್ಲ.
ಹಾ.
ನಮ್ಮ ಭೀಮು ಅಣ್ಣ ಬರೇ ನಿಂದು ಒಂದು ಕೈ ಹಿಡಿತಾನ, ಒಂದೇ ಕೈಯ.
ಕೈ ಹಾ.
ಬೇಕಾದ್ರೆ ಎಲ್ಲಾ ಕೂಡಿದ್ದ ಇವ್ ಇಲ್ಲೇ ರೀ, ಮತ್ತ ಅಲ್ಲಿ ಇಲ್ಲಿ ಎಲ್ಲಿ ಹೋಗೋದು ಬೇಡ.
ಹೌದ್.
ಹೊತ್ತೊಂಡ ಮರಿಗೆ ನಮ್ಮ ಭೀಮೋಣ ಒಂಟ ಕೈಯಾಗ ಮಾಸ್ತರ್ನ ಒಂದು ಕೈ ಹಿಡಿತಾನ. ಬಿಡಿಸ್ಕೊಂಡು ಚೇರ್ ಹಾರ್ನಪ್ಪ ಅಂತಂದ್ರ ಟೈಮ್ ಹಚ್ಚಿರದಕ್ಕ.
ಹೌದು.
ಬಿಡಿಸ್ಕೊಂಡು ಹಾರ್ನಪ್ಪ ಅಂತಂದ್ರ ನಮ್ಮ ಮ್ಯಾಳಿನ ರೊಕ್ಕ ಇಲ್ಲೇ ಬಿಟ್ಟು ಹೋಗ್ತೀನಿ ನಾ.
ಹೌದ್. ಹೌದ್ ಹೌದು.
ಜೇರ ಅವ ಎರಡು ಕೈಲೇ ನಮ್ಮ ಭೀಮೋಣಗ ಹಿಡಿಲಿ. ಇವ್ ಹೊತ್ತುಕೊಂಡು ಒಯ್ದು ಎಲ್ಲಿ ನಿಡಗುಂದಿ ಬಸ್ ಸ್ಟ್ಯಾಂಡ್ ಆಗಿ ಬಿಡ್ತೀವಿ ನಾವು. ಹೊತ್ಕೊಂಡು ಹೋದ್ ಹಂಗೆ ಅಲ್ಲ.
ಬಂದ್ ಹತ್ತಿರ ಊರಿಗೆ ಒಯ್ಬೇಕಿನ್ನ ತಲೆ ಮ್ಯಾಗ ಹೊತ್ಕೊಂಡಿವ್ರಿಗೆ.
ಹೌದಿಲ್ಲ?
ಹೌದು.
ಅದಕ್ಕ ಭೀಮಣ್ಣ.
ಹಾ ಹಾ, ಏನೈತ್ರಿಪ್ಪ?
ನಮ್ಮ ಕೇದಾರಿ ಮಾವಲ್ಲಕತ್ತಾನ.
ಏನಂದ್ರಿಪ್ಪ?
ನೀ ಮಾವ ಅನ್ಬೇಕಾದ್ರ ಒಂದು ಆಧಾರ ಹಚ್ಚಿ ಅನ್ನು.
ಯಾ ಆಧಾರ ಮ್ಯಾಗ ಹತ್ತಿದಿ?
ಯಾ ಆಧಾರ ಮ್ಯಾಗ ನೀ ನಮಗ ಮಾವ ಅಲ್ಲಕತ್ತಿದಿ?
ಹೌದ್.
ಎಲ್ಲಾರ ಜೋಡಿ ಹಾಡುದೇ ಬ್ಯಾರೆ, ಕೆಂಪಟ್ಟಿ ಕೇದಾರಿ ಮಾಸ್ತರನ್ ಜೋಡಿ ಹಾಡುದೇ ಬೇರೆ.
ಹೌದ್.
ನಾ ನಿಮಗ ಒಂದು ಹೇಳ್ತಾ.
ಏನ್ ಹೇಳಿದ್ರಿಪ್ಪ ಮಾವಗ?
ಎಲ್ಲಾರ ಜೋಡಿ ನೀವು ಇಟ್ಟಿದನ ಹಾಡಿ ಬಂದಿದ್ದೇ ಬ್ಯಾರೆ.
ಹೌದು.
ಈಗ ಮಾಳಿಂಗರಾಯನ ಮಟ್ಟ ಮನೆಯೊಳಗ ಅಧಿಕಾರಕ್ಕೆ ಬಿಟ್ಟಾರ ನನಗೆ ಬೂದ್ಯಾಳ ಹೋರಿನ.
ಹಾ. ಹಿಂಗೆ ಘಟನೆ ಹೋಗಲ್ಲಕ್ಕೆ ನಿಮಗ ಮಾವ ಅನ್ನೋದು ಬಿಡುದಿಲ್ಲ.
ಹೇಳಿಲ್ಲ. ಈ ಘಟ ಹಿಂಗೆ ಹೋಗೋದಕ್ಕೆ ಖರೆ.
ಹೌದ್.
ನಿಮ್ಮಂತವ್ರು ಬಂದ್ರ ಮಾವದೇರು, ಇಲ್ಲ ನಿಮ್ಮ ಮಕ್ಕಳು ಬಂದ್ರ ಸ್ವಸ್ಥರು ಅನ್ನುತ್ತಾನ ಇಟ್ಟೆ ಹಾಡವಲ್ಲ ನಿಮಗ.
ಹಡ ಇದ್ದೆ ಹಾಡ್ತದ.
ಅವ್ರಲ್ಲಕತ್ತಾರ.
ಏನತ್ತಾರಿಪ್ಪ?
ನೀ ಅರ್ಬಿ ಹಾವು ಅಲ್ಲಿ ಎಲ್ಲರೇ ಬಿಡುವತ್ತ.
ಹೌದಾ?
ಅರ್ಬಿ ಹಾವಿನ ಹರಕತ್ತೆ ನನಗಿಲ್ರಿ, ಕರೆ ಕರೆ ಹಾವು ಆಡಿಸ್ತೇವ್ ನಾವು.
ಅರಿಬಿ ಹಾವು ತಗೊಂಡ್ ಏನ್ ಮಾಡ್ತದ?
ಅರ್ಬಿ ಹಾವು ತಗೊಂಡೆ ಜೇರು ನೀವೇ ಹಾವಾದ್ರಪ್ಪ ಅಂದ್ರೆ ನಿಮಗ ಮುಂಗಲಾಗಿ ಬೆನ್ನ ಹತ್ತಿನ.
ಗುದ್ದನ್ಯಾಗ ಹೊಕ್ಕರ್ ಬಿಡ, ನಿಮಗ ಬಾಯಾಗ ಹಿಡ್ಕೊಂಡ್
ಬೇಕಾದಂತ ಗುದ್ದಲ್ಯಾಗ ಹೊಕ್ಕರು ನಿಮಗ ಸುಮ್ಮ ಬಾಯಾಗ ಹಿಡ್ಕೊಂಡು ಹೊರಗೆ ತರ್ತೀನಿ.
ಸುಮ್ಮ ನಮಗೇನ್ರಿ, ತುದಿಗಾಯಿ ಕೊಟ್ರೆ ಮುಂಗಾಯಿ ಮಟ್ಟ ಆಡ್ಸೋ ಮಕ್ಕಳದೀವಿ ನಾವು.
ಹೌದಿಲ್ಲ?
ಇಲ್ಲ, ಹಾ.
ಅದಕ್ಕ ನಾ ಹತ್ತೀನಿ.
ಹೌದ್.
ಎಲ್ಲಿ ತನ ಸಿದ್ದುನ ಮ್ಯಾಳ ಇರುತ್ತಾದ ಬೆಕ್ಕಾದಷ್ಟು ದಿನ ಕೇದಾರಿ ಮಾವ, ಕೆಂಪಟ್ಟಿ ಕೇದಾರಿ ಮಾವನೇ ಸಿದ್ದು ನಿನಗ ಅಳೇನೆ.
ತಲೆಯಾಗ ಪ್ರಿಂಟ್ ಇಟ್ಕೋರಿ ಇದು.
ಪ್ರಿಂಟ್ ಪ್ರಿಂಟ್ ಇಟ್ಕೋರಿ. ಎಷ್ಟು ಮಂದಿ ಒತ್ತಟ್ಟಿ ಆಗಿ ಬರ್ತೀರಿ ಬರ್ರಿ.
ಇದೇ ಮಾತೇ ನಮ್ದು.
ಪಡೆಯಕ್ ಹಚ್ಚಿ ಬರ್ರಿ ನೀವು, ಪಡೆಯಕ್ ಹಚ್ಚಿ ನಿಮಗ ನಾ ಮಾವನೇ, ನಾವು ಮಾವು ಬಿಟ್ಟು ಮತ್ತೊಂದು ಅನ್ನಲ್ಲ. ಯಾಕಾತಿ ಕೇಳ್ತಾರ ಅವರು.
ಯಾಕ್ರಿಪ್ಪ?
ಅನ್ನು ನಾವು ಬ್ಯಾಡ ಅನ್ನೋದಿಲ್ಲ, ಒಂದು ಆಧಾರ ಹೇಳದಕ್ಕ ಯಾಕ ಅತ್ತಿದಿ?
ಹಾ, ಸಿದ್ಧಾಟಿಗೆರೆ ಮಾತಾಡು, ಇಲ್ಲ ಬುಕ್ಕಿಗೆರೆ ಮಾತಾಡು.
ಸಿದ್ಧಾಟಿಗೆರೆ ಮಾತಾಡು, ಇಲ್ಲ ಬೊಕ್ಕಿಗೆರೆ ಮಾತಾಡು. ನಮ್ಮ ಸಿದ್ಧಾಟಿಗೆ ಪ್ರಕಾರ, ನಮ್ಮ ಹಿರಿಯರು ನಮಗೆ ಹೇಳಿದ ಪ್ರಕಾರ, ನಮ್ಮ ಮಠ ಮನೆ ಅವರು ನಮಗೆ ತಿಳಿಸಿದ ಪ್ರಕಾರ, ಯಾವ ನನ್ನಪ್ಪ ನಡಹಟ್ಟಿ ನಾಗರಾಯಗೌಡನ ಮಗಳು ಪದ್ಮಾವತಿ ದೇವಿನ ಅಂಶದ ಮುತ್ಯಾಗ ದಾರಿ ಎರೆದು ಕೊಟ್ಟಿದೆವು.
ಹೌದು.
ಯಾರಿಗೆ? ಅಮೋಘ ಮುತ್ಯಾಗ ಕೊಟ್ಟಿದೆವು.
ಹೌದು.
ಹೊಳ್ಳಿ ಅಮೋಘ ಸಿದ್ಧ ಮುತ್ಯಾನ ಮಗಳು ರೇವಕ್ಕಾದೇವಿನ ನಮ್ಮ ಹೊನ್ನಪ್ಪ ಗೌಡಗ ತಗೊಂಡಿದೆವು.
ಏನ್ ಮಾಡ್ಯಾರಿಪ್ಪ?
ನಮಗ ನಿಮಗ ಹಿಂಗ ಬೀಗತಾನದ, ಅದಕ್ಕಾಗಿ ನಿನಗ ನಾ ಮಾವತ್ತೀನಿ. ಇನ್ನ
ಮತ್ತೇನ್ರಿಪ್ಪ?
ಒಂದ್ ಹೇಳ್ತಾರ ಅವರು.
ಏನ್ ಹೇಳ್ತಾರ್ರಿ?
ಅಡಿಯಪ್ಪ ಮುತ್ಯವರು ಒಂದು ಪುರಾಣ ಬರ್ದಾರ ನಿಮ್ಮ ಮಟ್ಟ ಮನೆಯವ್ರೆ.
ಬೊಕ್ಕದ ಬದ್ದಲ್ ಹೋಗ್ಬೇಡ್ರಿ, ದೊಡ್ಡವ್ರದೀರಿ.
ಯಾಕಪ್ಪ ಅಂತಂದ್ರ ಇಡೀ ಜಗತ್ತಿನ ತಿರುಗ್ಯಾಡ ಹಾಡಿನತ್ ಹೇಳ್ತೀರಿ.
ಹೌದ್, ಬುಕ್ಕ ನೀವು ಸೋಸಿ ಎಲ್ಲ ಅಧ್ಯಯನ ಮಾಡಿರಿ.
ಅಧ್ಯಯನ ಮಾಡಿರಿ.
ಹೌದ್.
ಹೌದಿಲ್ಲ?
ಹೌದ್ ಹೌದ್.
ಯಾಕಂದ್ರ ನಿಮ್ಮ ಬಳಿ 10 ಲಕ್ಷ ರೂಪಾಯಿ ಬುಕ್ ಅದಾವ.
ಇಲ್ಲ ಅನ್ನಂಗಿಲ್ಲ.
ಇಲ್ಲ ನಂಗಿಲ್ಲ. ಬುಕ್ದೊಳಗ ನೀವು ಅಭ್ಯಾಸ ಮಾಡಿರಿ, ಬುಕ್ದೊಳಗ ನೀವು ದೊಡ್ಡವರದಿರಿ, ಅದಕ್ಕೆ ನಾ ತಪ್ಪನ್ನೋದಿಲ್ಲ. ಕರೆ ಕರೆಯಕ ಕರೆ ಅನ್ರಿ, ಸುಳ್ಳಿಗೆ ಸುಳ್ಳು ಹೌದಿಲ್ಲ?
ಅನ್ರಿ. ಬುಕ್ಕಿಗೆ ಬಡದಾಡಿದ್ರಿ ಲೈನ್ ಬೇರೆ ಹಿಡಿತಾವ.
ಲೈನ್ ಬ್ಯಾರೆ ಹಿಡಿತದ ಅದು.
ಅದು ನಾವು ಶುದ್ಧ ಮಾಡಲ್ಲ, ನೀವೇ ಶುದ್ಧ
ನೀವೇ ಸುದ್ದ ಮಾಡ್ಬೇಕಾಗ್ತದ.
ಹೌದ್.
ಏನತ್ತಾನ ನಮ್ಮ ಕೇದಾರಿ ಮಾವರಂದ್ರ?
ಏನತ್ತಾರಿ?
ಬಹಳ ಚಂದ ಹೇಳಿದ್ರ ಅವರು. ಒಂದು ಅಡಿಯಪ್ಪ ಮಾರಾಯನ ಪುರಾಣದಾಗ ಬರದಾರ.
ಏನತ್ತ?
ಬೀಜ ಗುಂತಿ ಮ್ಯಾಗ ಅಮೋಘ ಸಿದ್ಧ ಮಾಳಿಂಗರಾಯ ಅಣ್ಣ ತಮ್ಮ ಆಗಿ ಉಣಮ ಬಾತೆ ಬರದಾರ.
ಹೌದ್, ಇನ್ನೊಂದು ನಾಲ್ಕು ಪಾನ್ ತಿರುವಿಂದ.
ಅದಕ್ಕೆ ನಾತೀನಿ.
ಹೌದ್.
ನೀ ನಿಮ್ಮ ಮಠ ಮನೆಯವ್ರ ಬುಕ್ ಸುಳ್ಳು ಮಾಡ, ನಮ್ಮ ಮಠ ಮನೆಯವ್ರ ಬುಕ್ ಸುಳ್ಳು ಮಾಡಂತ ಹೊಲಸು ಬುದ್ಧಿ ನನಗೆ ಇಲ್ಲ.
ಅಡಿಯಪ್ಪ ಮಾರಾಯ ಅಂದ್ರ ಹೆಂಗ ನಮ್ಮ ಮಠ ಮನೆಗೆ ಕಳಶದ್ದಂಗ.
ಹೌದು.
ಹೌದಿಲ್ಲ?
ಹೌದು.
ಯಾಕಂದ್ರ ಅವ್ರ ಮನಿ ವಿಷಯ ಅವ್ರಿಗೆ ಗೊತ್ತದ, ಬರದಾರ ಅವರು.
ಹೌದು.
ಇನ್ನ ಅದೇ ಮೈಮಾಂತಕ ಮಾಳಿಂಗರಾಯನ ಪುರಾಣದಾಗ ಮಾಸ್ತರ್ನ ಪ್ರಕಾರ ಹೋಗೋದದ.
ಹೌದು. ಹೌದು.
ಹೆಂಗಪ್ಪ ಅಂತಂದ್ರ ಒಂದನೇ ಪುಟ ಹಿಡ್ಕೊಂಡು ಪರಿವೀಡಿ ಹಿಡ್ಕೊಂಡು ಲಾಸ್ಟ್ನೇ ಪುಟ ಲಾಸ್ಟ್ ಅಕ್ಷರ ತನನು ಅಡಿಯಪ್ಪ ಮಾರಾಯನ ಪುರಾಣ ಮಾಸ್ತರ್ ಜೇರ್ ಒಪ್ಕೊಳಕ ತಯಾರಿದ್ರೆ ಇವ್ರಿಗೆ ಅಣ್ಣತಮ್ರತ್ ನಾ ಒಪ್ಕೊಳಕ ತಯಾರದೀನಿ. ಆ ಇಡೀ ಪುರಾಣ ಪೂರ ಒಪ್ಕೋಬೇಕು.
ಅದ್ರಾಗ ಏನು ಬರ್ದಾವ ಎಲ್ಲ.
ಅದ್ರಾಗ ಏನು ಬರ್ದಾರ ಎಲ್ಲ ಇವ್ರು ಒಪ್ಕೊಳಕ ತಯಾರಿದ್ರಂದ್ರ ಇವ್ರಿಗೆ ಅಣ್ಣತಮ್ರತ್ ನಾ ಒಪ್ಕೋತೀನಿ. ಇದು ಒಂದು ಹೆಂಗ?
ಇದೊಂದು ಇಲ್ಲೇ ಉಳಿಲಿ.
ಇದು ಒಂದು ಇಲ್ಲೇ ಉಳಿಲಿ.
ಮುಂದಿಂದು.
ಇನ್ನು ನಿಮ್ಮ ಮಟ್ಟ ಮನೆಯವರೇ ಕಬ್ಬೂರ್ದವರು ಹಾಲು ಮತ್ತ ಸ್ತ್ರೀಯರ ಅಂತೇಳಿ ಬುಕ್ಕ ಬರ್ದಾರ.
ಏನ್ ಮಾಡ್ಯಾರು?
ನಮ್ಮ ನಡಟ್ಟಿ ನಾಗರೇಗೌಡ ಅರಕೇರಿ ಗುಡ್ಡಕ್ಕೆ ಹೋದಾಗ ಮಾವ ಬಂದಾನಂತೇಳಿ ಅಮ್ಮೋಗಿಸಿದ ಕುಂದುರಿಸಿ ಮಾನ ಸನ್ಮಾನ ಮಾಡಿ ರೆಬಕಾದೇವಿನ ನಿನ್ನ ಮಗಳಿಗೆ ಕೊಡ್ತೀವತ್ತಿ ಹೇಳಿ ಕಳಿಸ್ಯಾನ. ಇದು ನಿಮ್ಮ ಮಟ್ಟ ಮನೆಯವರು ಬರೆದ ಪುರಾಣದಾಗೆ. ಏನ ಕಬ್ಬೂರ್ದವ್ರ ಬುಕ್ ಸುಳ್ಳು ಮಾಡ್ತೀವೋ?
ಏನ್ ಇದು ಸುಳ್ಳು ಮಾಡ್ತೇವ?
ಏನ ಮೈಮಾಂತಕ ಮಾಳಿಂಗರಾಯನ ಬುಕ್ ಸುಳ್ಳತ್ತೀವ? ನನಗಂತೂ ಎರಡು ಬುಕ್ ಕರೆ.
ಹೌದು.
ಯಾವ ಬುಕ್ಕ ಸುಳ್ಳು ಮಾಡ್ಲಿಕ್ಕೆ ಹೋಗೋದಿಲ್ಲ.
ಹಾ, ಇವ್ ಎರಡ್ರಾಗ ನೀನೇ ಯಾವಾಗ ಸುಳ್ಳು ಮಾಡ್ತೀರಿ ಮಾಡ್ರಿ.
ಮಾಡ್ರಿ.
ಹೌದು.
ಕಬ್ಬೂರ್ದವ್ರು ಬರೆದ ಬುಕ್ಕದೊಳಗ ಮಾವು ಬಂದಾನತ್ತೇಳಿ ಅಮ್ಮೋಗ ಸಿದ್ಧಮುತ್ಯ ಕುರ್ಚಿ ಹಾಕ್ಯಾನತ್ತೆ ಬರದಾರ.
ನಡಹಟ್ಟಿ ನಾಗರಾಯ ಗೌಡಗ.
ನಡಹಟ್ಟಿ ನಾಗರಾಯಗೌಡ ಬಂದಾನತ್ತೆ ತಿಳ್ಕೊಂಡು ಅಂಶದ ಮುತ್ಯ ಕುರ್ಚಿ ಹಾಕಿ ಮಾನ ಸನ್ಮಾನ ಮಾಡ್ಯಾನತ್ತ ಹೇಳಿ ಕಬ್ಬುರದವ್ರ ಬುಕ್ಕದೊಳಗ ಲೇಖದ.
ಹೌದ್, ನೀರ್ ಕುಡ್ರಿ.
ಕಬ್ಬುರದವ್ರ ಬುಕ್ಕದೊಳಗ ಲೇಖದ.
ಹೌದು.
ಏನ ನೀವು ಆಧಾರ ಅಂದಿರಲ್ಲ, ಹಿಂಗ ನಮ್ಮ ಬಲಿ ಇಟ್ಟು ಸಿಕ್ಕ ಪ್ರಕಾರ ನಾ ಮಾತಾಡೀನಿ.
ಹೌದ್.
ಸಿದ್ಧಾಟಿಗೆ ಅಂದ್ರ ನಮ್ಮ ಹಿರಿಯರು ಹೇಳಿದ ಪ್ರಕಾರ.
ಹೌದು.
ಹಂಗಾದ್ರಿ ಮಾವಾರ.
ಯಾವಾಗ ಒಪ್ಕೋತೀರಿ ಒಪ್ಕೋರಿ.
ಯಾವಾಗ ಒಪ್ಪಗೋತೀರಿ ಒಪ್ಕೋರಿ. ಇಲ್ಲ ಅಡ್ಯಪ್ಪ ಮಾರಾಯನ ಪುರಾಣ ನಾ ಪೂರಾ ಕರೆ ನಂಬುತ್ತೀನಿ. ಅದರೊಳಗ ಪುಣ್ ಟು ಪುಣ್ ಯಾವುದೇ ವಿಷಯ ಬಂದ್ರು
ನಂಬ್ತೀನಿ ಅಂದ್ರೆ
ಬರೇ ನೀವಿಟ್ಟೆ ನಂಬುದಿಲ್ಲ.
ಹಾ, ಎಲ್ಲರಿಗೂ.
ನೀವು ಎಲ್ಲರಿಗೂ ಒಪ್ಪಿಸ್ಬೇಕ ಆ ವಿಷಯ. ಅಂದ್ರ ಆ ಬುಕ್ ಏನು ನಿಮ್ಮ ಮಾತ ಕರೆ.
ಹೌದ್, ನೀವೇ ಮಾವರ್ ಗೆದ್ದರತ್ ಹೊತ್ಕೋತೀವಿ.
ಹಾ, ಮಾವನ ಗೆದ್ದನಂತ ಹೊತ್ಕೋತೀನ.
ಇಲ್ಲ ಅಂದ್ರೆ ಕಬ್ಬೂರವ್ರ ಬುಕ್ಕ ಸುಳ್ಳು ಮಾಡ್ರಿ.
ಹಾ, ಕಬ್ಬೂರವ್ರ ಬುಕ್ಕ ಸುಳ್ಳು ಮಾಡಿದ್ರಂದ್ರ ಮಾವ ಗೆದ್ದಾನತ್ತಿನ. ಕಬ್ಬೂರವ್ರು ಬರ್ದಿದ್ದು ತಪ್ಪಾದ ಸಿದ್ದು, ಅದು ಕಬ್ಬೂರವ್ರು ಬರ್ದಿದ್ದು ಕರೆಕ್ಟ್ ಇಲ್ಲ ಅಂತ ನೀವು ಅಂದ್ರಪ್ಪ ಅಂದ್ರ ಮಾವನೇ ಗೆದ್ದಾನತ್ತೀನಿ. ಯಾವ ಬುಕ್ಕ ಸುಳ್ಳು ಮಾಡ್ತಿ ಮಾಡು.
ಮಾಡು.
ಸಿದ್ಧಾಟಿಗೆ ಅಂದ್ರ ಹಂಗ, ಬುಕ್ ಅಂದ್ರೆ ಹಿಂಗ.
ಯಾವಾಗ ಮಾತಾಡ್ತೀರಿ ಮುಂದಿನ ಪಳಕ್ ಮಾತಾಡ್ರಿ.
ಮಾತಾಡ್ರಿ. ಆದ್ರ ನಿಮಗ ಮಾತ್ರ ಈಗ ಮಾವ ಅಲ್ಲಾರ್ದೆ ಅಂತನು ಹೆಜ್ಜಿನೇ ನಾ ಕಿತ್ತಲ್ಲ.
ಬೀಗಲ್ಲಾರ್ದೆ ಬಿಡ. ಹೌದ್ ಹೌದ್.
ಹೌದಿಲ್ಲ?
ಹೌದು.
ಯಾಕಪ್ಪ ಅಂತಂದ್ರ ಹಂಗ ಬಂದದ.
ಹಂಗ ಬಂದದ. ಹಾ, ಅನ್ಬೇಕಾಗ್ಯದ.
ಯಾಕೆ ಹೆಂಗ ತಯಾರಾಗ್ಯದ ಅಂದ್ರ ಮ್ಯಾಳ.
ಹೌದ್.
ಯಾವ ಸುಕ್ಷೇತ್ರ ವಿಜಯಪುರ ಜಿಲ್ಲೆ ಇಂಡಿ ತಾಲೂಕ ಯಾವ ಗೊರನಾಳ ಗ್ರಾಮದ ಬಸು ಮಾಸ್ತರ್ ತಯಾರು ಮಾಡಿಬಿಟ್ಟಿರ್ತಕ್ಕಂಥ ಇದು ಸಿದ್ದುನ ಮ್ಯಾಳದ.
ಇಂಥ ಮಾವದೇವ್ರು ಬಂದಲ್ಲಿ.
ಹೌದಿಲ್ಲ?
ಹಾ.
ಇಂಥ ಮಾವದೇರ ಬಂದಲ್ಲಿ ಇಟ್ಟು ಕಾಡತ್ತಿ ಹೇಳಿ ತಯಾರ ಮಾಡಿಬಿಟ್ಟಾನ.
ತಯಾರು ಮಾಡಿಬಿಟ್ಟ. ಬೆಕ್ಕದ ರಾತ್ರಿ ಬರಾಕ್ ಬರೀ ಇಟ್ಟು ಮಾಡೋರೆ ನಿಮ್ಗೆ ನಾವು.
ಹೌದಿಲ್ಲ?
ಹೌದ್.
ಹಿಂಗ ಒಂದೊಂದು ಮ್ಯಾಳ ಬರಬೇಡ್ರಿ.
ಹಾ.
ಪಡ್ಯಾಕ ಹಚ್ಚಿ ಬರೀ, ಪಡ್ಯಾಕ ಹಚ್ಚಿ ಒತ್ತಾಟೆ ನನ್ನ ಕೈಲಿ ಯಾರು ಅನಸುಗಳಾರ್ದವ್ರು ಇದ್ರಿ ಅಂದ್ರ.
ಹಾ.
ಹೌದಿಲ್ಲ?
ಹೌದ್.
ಎಟ್ಟ ಅನ್ನವನೇ.
ಹೌದ್.
ನನ್ನ ಮಾತು ಹಿಂಗಾದ.
ಮುಂದಿನ ಪಳಕ
ಮುಂದಿನ ಪಳ್ಯಾಕ ನಮ್ಮ ಕೇದಾರಿ ಮಾಮ ಏನು ಮಾತಾಡ್ತಾನ ನೋಡಿ ಮತ್ತೆ ಮುಂದಿನ ಸಂಧಿಗೆ ಮಾತಾಡೋದಲ್ಲ.
ಬುಕ್ಕರ ಮಾತಾಡ್ಲಿ ಇಲ್ಲ ಸಿದ್ಧಾಟಿಗೆರೆ ಮಾತಾಡ್ಲಿ.
ಸಿದ್ಧಾಟಿಗೆರೆ ಮಾತಾಡ್ಲಿ.
ಬರ್ಲಿ ಹಾಡು ಮುಂದಿನ.
ಹೆಂಗ?
ಹಿಡಿ ಮೈಕ ಹುಳ.
ಗ್ವಾಡಿಗೆರೆ ಗೊಲ್ಲಳಿಗ್ಯಾದರಾಗ್ಯಾರ ಮನೆ ಮಲ್ಲಿ ವಾತಾಟೆ. ಹುಚ್ಚ ಸುಳಿ ಮಗನಿಗೆ ಹೇಳಿದಾರ ಬಿಡಲಿಲ್ಲ ತನಾಟೆ. ಗೊಬ್ಬರ ಗೋಲ್ತಿಗೆ ಹಾಲ ಹಾಕತಾರ ಕುರಿಗೆ ನಸಿ ಕಟ್ಟೆ.
ಗೊಬ್ಬರ ಗುಲ್ತಿಗೆ ಹಾಲ ಹಾಕತಾರ
ಕುರಿಗೆ ನಸಿ ಕಟ್ಟೆ.
ಹೊಡೆರ ಕೊಡ್ತಾನೆ ಗುರು ಬೇಟೆ. ಬ್ಯಾಡ ಅಂತಾರ ಹುಟ್ಟುವಾಟೆ. ಅರ್ಥ ತೇಲದ ವ್ಯರ್ಥ ಹಾಡು ಒಯ್ಯಿರು ಕಾಲಕಾಟೆ. ಅರ್ಥ ತೇಲದ ವ್ಯರ್ಥ ಹಾಡು ಒಯ್ಯಿರು ಕಾಲಕಾಟೆ.
ಗೊಲ್ಲಳಿಗ್ಯಾರ ಮನೆ ಮನೆ ಒಟ್ಟಾಟೆ. ಹುಚ್ಚ ಸುಳಿ ಮಗನಿಗೆ ಅಟ್ಟ ಹೇಳಿದಾರ ಬಿಡಲಿಲ್ಲ ತನಾಟೆ. ಗೊಬ್ಬರ ಗುಲ್ತಿಗೆ ಹಾಲ ಹಾಕತಾರ ಕುರಿಗೆ ನಸಿ ಕಟ್ಟೆ.
ಗೊಬ್ಬರ ಗುಲ್ತಿಗೆ ಹಾಲ ಹಾಕತಾರ
ಕುರಿಗೆ ನಸಿ ಕಟ್ಟೆ.
ಹೊಡೆರೋ ಕೊಡ್ತಾನೆ ಗುರು ಬೇಟೆ. ಹಾಗೆ ತಿಳಿಲದ ಬ್ಯಾಡ ಅಂತಾರ ಹುಚ್ಚುಗೊಟ್ಟೆ. ಅರ್ಥ ತೇಲದ ವ್ಯರ್ಥ ಹಾಡು ಒಯ್ಯಿರು ಕಾಲು ಕಾಟೆ. ಅರ್ಥ ತೇಲದ ವ್ಯರ್ಥ ಹಾಡು ಒಯ್ಯಿರು ಕಾಲು ಕಾಟೆ.
ಕಲ್ಯಾಣ ವೆಟ್ಟ ನಡೀತು ಒಳಗರ ರಾಜಕೋಟೆ. ರಾಣಿ ಚೆನ್ನಮ್ಮನ ಕೈಯಾಗ ರಾಯಣ ಎದ್ದು ತಿರುಸಟ್ಟೆ. ಸಾವಿರ ಮಂದಿಗೆ ಸಾಲ ಕಡದಾನ ನಿತ್ತು ಎದೆ ತಟ್ಟೆ.
ಸಾವಿರ ಮಂದಿಗೆ ಸಾಲ ಕಡದ
ನಿತ್ತು ಎದೆ ತಟ್ಟೆ.
ಕೇಕಿ ಹಾಕಿ ಬೇಟಿ ಹೊಡೆರೋ ಕುಡ್ತನ ಗೊರಬಟ್ಟೆ. ಹಾಗೆ ತಿಳಿರವಾದ ಬ್ಯಾರೋ ಅಂತರ ಹೊರತಗೋಟೆ. ಅರ್ಥ ತೇಲದ ವ್ಯರ್ಥ ಹಾಡೋಕ ಹೋಗಿದ ಕಾಲಕಾಟೆ. ಅರ್ಥ ತೇಲದ ವ್ಯರ್ಥ ಹಾಡೋಕ ಹೋಗಿದ ಕಾಲಕಾಟೆ.
ಶಿವಾಜಿ ಮಹಾರಾಜ ಕಟ್ಟಿದ ಹಿಡುದು ಆಡ್ಯನ ಹುಲಿ ಬ್ಯಾಟೆ.
ಹೌದು ಹೌದು.
ಮಿಕ್ಕಿದ ಮಂದಿಗೆ ಬಿಟ್ಟೆ ಇಲ್ಲ ಕಳಿಸಿದ ಚಂದ ಕಾಟೆ.
ಹೌದು ಹೌದು.
ಯಪ್ಪ, ಎಂತಿಲ್ ತೌರ್ಯಾಲ ಉಳ್ಳಾಡಿ ಹೋಗ್ಯಾವ ಇವಳಲ್ಲಿ ಪಾಟೆ. ಎಂತಿಲ್ ತೌರ್ಯಾಲ
ಉಳ್ಳಾಡಿ ಹೋಗ್ಯಾರ ಇವೆಲ್ಲಿ ಪಾಟೆ.
ಕೇಕಿ ಹಾಕಿ.